ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Soumya, proud mom of two daughters ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆಲ್ಲರಿಗೂ ನನ್ನ ಟ್ಯೂಸ್ಡೇ ಈವ್ನಿಂಗ್ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ತೋರಿಸೋಣ ಅಂತ. ಈವ್ನಿಂಗ್ ಬಂದು ಇವಾಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಚಳಿಗಾಲ ಬೇರೆ, ಏನಾದರೂ ತಿನ್ನಬೇಕು ಅಂತ ಫೀಲ್ ಆಗ್ತಾ ಇರುತ್ತೆ. ಮಕ್ಕಳು ಕೂಡ ಅಮ್ಮ ಏನಾದರೂ ಮಾಡಿಕೊಡು ಅಂತಲೂ ಕೇಳ್ತಾ ಇರ್ತಾರೆ. ಯಾವಾಗಲೂ ಡೈಲಿ ಏನು ಮಾಡಿಕೊಡೋದು ಅಂತಲೂ ಗೊತ್ತಾಗೋದಿಲ್ಲ. ಹಾಗಾಗಿ ಇದನ್ನು ಮಾಡಿ ನೀವು ಇಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು, ಏನೂ ಕೂಡ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಪ್ಯಾನ್ಗೆ ನಾನು ಸ್ವಲ್ಪ ಸ್ವಲ್ಪ ಆಯಿಲ್ ಯೂಸ್ ಮಾಡ್ತೀನಿ. ಇದು ಆಯಿಲು ಕೂಡ ಜಾಸ್ತಿ ಬೇಕಾಗೋದಿಲ್ಲ, ಬೇಗ ಈಸಿಯಾಗಿ ತುಂಬ ಫಾಸ್ಟಾಗಿ ಆಗುವಂಥದ್ದು. ನಾವು ಚಿಕ್ಕ ವಯಸ್ಸಿದ್ದಾಗ ನಮ್ಮಮ್ಮ ಅಂತೂ ಯಾವಾಗಲೂ ಮಾಡಿಟ್ಟಿರ್ತಿದ್ರು ಇದನ್ನು. ನಮಗೆ ತುಂಬ ಇಷ್ಟ ಆಗ್ತಿತ್ತು ತಿನ್ನೋದಕ್ಕೆ. ಹಾಗಾಗಿ ನಾನು ಇವತ್ತು ಇದನ್ನು ಮಾಡೋಣ, ಟ್ರೈ ಮಾಡಿ ನಿಮಗೂ ಕೂಡ ತೋರಿಸೋಣ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಆದರೆ ಒಂದು ಸತಿ ತೋರಿಸೋಣ, ನಿಮಗೂ ಕೂಡ ರೀಕಲೆಕ್ಟ್ ಆಗುತ್ತೆ ಹಳೆ ಮೆಮೊರೀಸ್ ಇದ್ದರೆ, ಈ ಥರ ಎಲ್ಲ ನಾವು ತಿಂತಾಯಿದ್ವಿ ಅಂತ ಎಲ್ಲ. ಹಾಗಾಗಿ ಇವಾಗ ನೋಡಿ, ಪ್ಯಾನ್ಗೆ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಕಡಲೆ ಬೀಜ ಹಾಕ್ಕೊಂಡು ಅದು ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡಿಕೊಂಡು ಇಲ್ಲಿಗೆ ಕಾಯಿ ಆದರೂ ಹಾಕೋಬೋದು, ಇಲ್ಲ ಕೊಬ್ಬರಿನಾರು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ನಾನು ಸ್ವಲ್ಪ ಟೀ ಕೂಡ ಮಾಡೋಣ ಅಂತ ಹೇಳಿಬಿಟ್ಟು ಸೈಡಲ್ಲಿ ಟೀ ಕೂಡ ಇಟ್ಟಿದ್ದೀನಿ. ಇದ್ರ ಜೊತೆ ಕಾಂಬಿನೇಷನಾಗಿ ಟೀ ಕಾಫಿ ಏನೇ ಇದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಈವ್ನಿಂಗಲ್ಲಿ. ಆಮೇಲೆ ಇದು ಟೀನ ನಾನು ಸಂಜೆ ಟೈಮ್ ಒನ್ ಟೈಮ್ ಮಾತ್ರ ತೊಗೋತೀನಿ, ಕಾಫಿ ಏನು ತೊಗೊಳ್ಳಲ್ಲ ಬೆಳಗ್ಗೆ. ನಮ್ಮ ಅಜ್ಜಿ ಜೊತೆ ಸ್ವಲ್ಪ ತೊಗೋತೀನಿ, ನಮ್ಮ ಅಜ್ಜಿ ಬೆಳಗ್ಗೆ ಕಾಫಿ ತೊಗೋತಾರೆ, ನಾನೊಂದು ಗ್ಲಾಸ್ ಬಿಸಿನೀರು ತೊಗೊಂಡ್ಬಿಡ್ತೀನಿ. ಈಗ ನೋಡಿ, ಆಲ್ರೆಡಿ ಇದು ಕೂಡ ಫ್ರೈ ಆಗಿದೆ. ತುಂಬ ಫ್ರೈ ಆಗಬಾರ್ದು, ತುಂಬ ಕಪ್ಪಗಾದರೆ ಸೀದೋಗಿರೋ ಸೀದೋಗಿರೋ ಟೇಸ್ಟ್ ಬಂದ್ಬಿಡುತ್ತೆ. ಹಾಗಾಗಿ ಈಗಿರೋದನ್ನೇ ತೆಗೆದಿಟ್ಕೋತೀನಿ. ಬೇರೆ ಎಲ್ಲ ಇದೆಲ್ಲ ತೆಗ್ದು ಆದಮೇಲೆ ಬೇರೆನ ನಾನು ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ, ನಾನು ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ. ಹಾಗಾಗಿ ಈಗ ನೆಕ್ಸ್ಟು ಆ ಪ್ಯಾನಿಗೆ ಎಲ್ಲ ರಿಮೂವ್ ಆದಮೇಲೆ ಅದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ನಾನು. ಇಲ್ಲಿ ಬೆಳ್ಳುಳ್ಳಿನೇ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅದಕ್ಕೆ. ಹಾಗಾಗಿ ಜಜ್ಜಿ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಅದು ಲೈಟಾಗಿ ಫ್ರೈ ಆಗಲಿ. ಇದೆಲ್ಲ ಫ್ರೈ ಮಾಡಬೇಕಾದ್ರೆ ಗ್ಯಾಸ್ನ ಸಿಮ್ಮಲ್ಲೇ ಇಟ್ಟಿರಿ, ಯಾಕೆಂದರೆ ಯಾವುದೂ ಕೂಡ ಸೀದೋಗಬಾರ್ದು. ಸೀದೋದ್ರೆ ಟೇಸ್ಟು ತುಂಬ ಚೇಂಜ್ ಆಗುತ್ತೆ. ನಾವು ಸ್ವಲ್ಪ ನಿಧಾನಕ್ಕಾದರೂ ಕೂಡ ಟೇಸ್ಟಾಗಿ ಬರಬೇಕು ಅಂತಂದರೆ ಸಿಮ್ಮಲ್ಲಿ ಇಡಬೇಕು. ಬಟ್ ಇದು ತುಂಬ ಟೈಮು ಕೂಡ ತೊಗೊಳ್ಳೋದಿಲ್ಲ, ಆದಷ್ಟು ಬೇಗ ಆಗೋಗುತ್ತೆ. ಇದ್ರ ಜೊತೆಗೆ ಒಂದು 10 ಕರ್ಬೇವಿನ ಸೊಪ್ಪು ಎಲೆಗಳನ್ನ ಹಾಕ್ಕೊಂಡಿದ್ದೀನಿ, ಮತ್ತು 2ರಿಂದ 3 ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಲೈಟಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಅದಕ್ಕೆ ನಾವು ಇನ್ನೇನಿಲ್ಲ, ಇನ್ನೊಂದು 2-3 ಇಂಗ್ರೀಡಿಯೆಂಟ್ಸ್ ಅಷ್ಟೇ ಮುಗ್ದೇ ಹೋಗ್ಬಿಡುತ್ತೆ ಇದು. ಜಸ್ಟ್ ಸ್ವಲ್ಪ ಅರಶಿನ ಪುಡಿ, ಅರಶಿನ ಪುಡಿ ಒಂದು ಸ್ವಲ್ಪ ಲೈಟಾಗಿ ಕಲರ್ ಬರುತ್ತೆ, ಮತ್ತು ಸ್ವಲ್ಪ ಖಾರ ಪುಡಿ. ನೀವು ಇನ್ ಕೇಸ್ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಕೂಡ ಖಾರ ಪುಡಿನ ಜಾಸ್ತಿ ಹಾಕ್ಕೋಬೋದು. ಇಲ್ಲ ನಮಗೆ ಖಾರ ಬೇಡ ಅಂದರೆ ಖಾರ ಪುಡಿ ಬದಲು ನೀವು ಇಲ್ಲ ಮೆಣಸಿನ್ಕಾಯಿ ಹಾಕ್ಕೊಂಡಿರ್ತೀರಲ್ಲ ಅದನ್ನು ಕೂಡ ಹಾಕ್ಕೊಂಡು ಇದನ್ನು ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಸಿಮ್ಮಲ್ಲಿದೆ ಗ್ಯಾಸು, ಸಿಮ್ಮಲ್ಲೇ ಕೂಡ ನೀವು ಫ್ರೈ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಮೀಡಿಯಮ್ ಇಲ್ಲ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಖಾರ ಪೌಡರ್ ಪುಡಿ ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿದಾಗ ಅದು ಸೀದೋಗ್ಬಿಡುತ್ತೆ. ಹಾಗಾಗಿ ಸೀದೋಗಬಾರ್ದು. ಹಾಕ್ಕೊಂಡಾದಮೇಲೆ ನಮಗೆ ಇವಾಗ ಮಂಡಕ್ಕಿನ ಹಾಕೋಬೇಕು. ಇದು ನನಗೆ ಆಲ್ಮೋಸ್ಟ್ ಕಡಲೆಕಾಯಿ ಪರಿಷೆ ಇತ್ತು ಬ್ಯಾಂಗ್ಳೂರಲ್ಲಿ, ಅಲ್ಲಿ ಹೋದಾಗ ತೊಗೊಂಬಂದಿದ್ದು. ಸ್ವಲ್ಪ ಕಡಲೆ ಪುರಿ ಇದು ಮಾಡ್ಕೊಂಡಿದ್ವಿ, ಏನದಂತಾರೆ ಪುರಿ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ಪುರಿ ಉಪ್ಪಿಟ್ಟು ಮಾಡಿ ಉಳಿದಿರೋದು ಇನ್ನೇನು ಮಾಡೋದು ಅಂತ ಇದ್ದಾಗ ಇನ್ನಿಷ್ಟು ಏನು ಮಾಡೋಕ್ಕಾಗಲ್ಲ, ಅದ್ರಿಗೆ ಬೇರೆ ಖಾರ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಬೇಲ್ಪುರಿನೂ ಕೂಡ ಜಾಸ್ತಿ ಮಾಡ್ತೀನಿ. ಈಗ ಸ್ವಲ್ಪ ಬೇಲ್ಪುರಿಗಿಂತ ಈ ಥರ ಸ್ವಲ್ಪ ಬಿಸಿ ಬಿಸಿಗೆ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡೋದು. ನೋಡಿ, ಇದನ್ನು ಹಾಕ್ಬಿಟ್ಟು ಬೇರೆ ಏನೂ ಹಾಕೋಂಗಿಲ್ಲ, ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸಾಲ್ಟ್ ಟೇಸ್ಟ್ ನೋಡಿ. ಸಾಲ್ಟ್ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಸ್ವಲ್ಪ ಚೆನ್ನಾಗಿ ಅದನ್ನು ಬಿಸಿ ಬಾಣಲಿಲೆ ಹಾಗೆ ಫ್ರೈ ಆಗಲಿ. ಪುರಿ ಬಂದು ಕ್ರಿಸ್ಪಿಯಾಗಿ ಬರಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಅದ್ರ ಜೊತೆ ಟೀ ಕೂಡ ಆಗ್ತಾಯಿದೆ ಆಲ್ರೆಡಿ. ಟೀ ಜೊತೆ ಒಳ್ಳೆ ಕಾಂಬಿನೇಷನ್ ಆ್ಯಕ್ಚುಲಿ ಇದು. ಇದನ್ನು ನೀವು ಒಂದು ಏರ್ ಟೈಟ್ ಕಂಟೈನರಲ್ಲಿ ನೀವು ಒಂದು ಕವರ್ ಹಾಕ್ಕೊಂಡು ಏರ್ ಟೈಟ್ ಬಾಕ್ಸ್ ಒಳಗಡೆ ಹಾಕ್ಕೊಂಡು ಇಟ್ಕೋಬೋದು. ಇಲ್ಲ ಕವರ್ನೇ ಚೆನ್ನಾಗಿ ನೀಟಾಗಿ ಕಟ್ಬಿಟ್ಟು ಕೂಡ ಇಟ್ಕೋಬೋದು. ಎಷ್ಟು ದಿನ ಬೇಕಾದರೂ ನೀವು ಇಟ್ಕೊಂಡು ತಿನ್ಬೋದು. ಮೆತ್ತಗಂತೂ ಆಗೋಲ್ಲ, ಆದರೆ ಗಾಳಿ ಮಾತ್ರ ಹೋಗಬಾರ್ದು. ಗಾಳಿ ಹೋದರೆ ಮೆತ್ತಗಾಗುತ್ತೆ. ಇವಾಗ ರೆಡಿ ಆಗಿದೆ. ಎಲ್ಲರಿಗೂ ತುಂಬ ಇಷ್ಟವಾಗಿರುವಂಥದ್ದು. ಒಂದ್ಸತಿ ಟ್ರೈ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇದೇ ಥರ ಬೇರೆ ವೀಡಿಯೋಸ್ ಜೊತೆ ನಾನು ಮತ್ತೆ ಬರ್ತೀನಿ. ಈ ವ್ಲಾಗ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. Thank you so much.
Thank you, Shamal. Welcome.